Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತೊಂದು ಹೊಸ ನಮೂನಿ ತಿಂಡಿ, ಅಂದರೆ ಎಲ್ಲರಿಗೂ ಗೊತ್ತಿದ್ದದೆ, ಸ್ವಲ್ಪ ಮಾಡೋ ಟೈಪ್ ಮಾತ್ರ ವೆರೈಟಿ, ಅದನ್ನೀಗ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಇದಕ್ಕೊಂದು 2 ಲೋಟ ಅಕ್ಕಿ ತೊಳೆದಿಟ್ಕೊಂಡಿದ್ದೆ. ಅದಕ್ಕೆ ಒಂದು ಸ್ವಲ್ಪ ಒಣಮೆಣಸು ನೋಡಿ, ಒಂದು ಮುಷ್ಟಿ ಕೊತ್ತಂಬರಿ, ಸ್ವಲ್ಪ ಕಾಯಿ, 1 ಕಪ್ ಕಾಯಿ, ಒಂಚೂರು ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ. ಇದನ್ನೀಗ ಹರ್ಕೊಂಬರ್ತೇನೆ ಫ್ರೆಂಡ್ಸ್. ಹರ್ಕೊಂಬಂದಿದೆ ಫ್ರೆಂಡ್ಸ್. ಈ ತಿಂಡಿಗೆ ಕಟ್ಟಿಗೆ ಒಲೆ ಬೇಕು ನೋಡಿ ಫ್ರೆಂಡ್ಸ್. ಹಿಂದಿನ ಕಾಲದಲ್ಲೆಲ್ಲ ಕಟ್ಟಿಗೆ ಒಲೆ ಎಲ್ಲ ಹೆಚ್ಚು ಯೂಸ್ ಮಾಡೋದು, ಆಗೆಲ್ಲ ಗ್ಯಾಸ್ ಎಲ್ಲ ಇಲ್ಲಲ್ಲ. ಮಕ್ಕಳಿಗೆ ಒಂದು ತಿಂಡಿ ಬೇಕಾದ್ರೆ ಮತ್ತೆ ಒಂದು ತಿಂಡಿಗೆ ಲಾಗಿ ಸಹ ಆಗುತ್ತೋ, ಒಂದು ಸ್ನ್ಯಾಕ್ ಐಟಮ್ ಥರ ಸಹ ಆಗುತ್ತೆ ಫ್ರೆಂಡ್ಸ್ ಮಕ್ಕಳಿಗೆ. ಹಾಗಾಗಿ ತಿಂಡಿ ಅವ್ರದ್ದೆಲ್ಲ ಅಡಿಗೆ ಆದ್ಮೇಲೆ ಪುನಃ ಗೆಂಡ ಉಳಿತದಲ್ಲ, ಆ ಗೆಂಡದಲ್ಲಿ ಹೀಗೆ ಒಗ್ಗರಣೆ ಮಾಡ್ಕೊಂಬಂದ್ರು ನೋಡಿ. ಹೀಗೆ ಒಗ್ಗರಣೆ ಮಾಡ್ಕೊಂಡು ಎಣ್ಣೆ ಹಾಕೊಂಡು ಸಾಸಿವೆ ಕಾಳು ಹಾಕೊಂಡು, ಇದಕ್ಕೆಲ್ಲ ಗೆಂಡವೇ ಮೇಯ್ನ್. ಹೀಗೆ ಸಾಸಿವೆ ಹುಟ್ಟಿದ ಕೂಡಲೇ ನೀರುಳ್ಳಿ ಬೇವಿನೆಲೆ ಕತ್ತರಿಸಿ ಇದಕ್ಕೆ ಹಾಕೊಂಡು ಬಿಡಬೇಕು. ಹೀಗೆ ತೋರಿಸ್ತೇನೆ ನಾನು ನೋಡಿ ಫ್ರೆಂಡ್ಸ್. ಸಾಸಿವೆ ಹುಟ್ಟುವಾಗ ನೀರುಳ್ಳಿ ನೋಡಿ, ನೀರುಳ್ಳಿ ಮತ್ತು ಬೇವಿನೆಲೆ ಕತ್ತರಿಸಿ ಇಟ್ಕೊಂಡಿದ್ದೆ, ಅದನ್ನು ಹಾಕೊಂಬ. ಹಿಟ್ಟು ಹಾಕೊಂಬ. ಸರಿ, ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡುವ. ಇದು ಫ್ರೆಂಡ್ಸ್, ಇದನ್ನೀಗ ನೋಡಿ ಫ್ರೆಂಡ್ಸ್, ಕಡೆಗೆ ಈ ಗೆಂಡ ತೆಗೆದು ಒಂದು ಹರಿವಾಣಕ್ಕೆ ಹಾಕೊಂಡು ಗೆಂಡ ಹಾಕೊಂಡು ಹೀಗೆ ಇಟ್ಟುಬಿಡ್ದು. ಅದು ಎರಡು ಬದಿ ಒಂದೇ ಲೆಕ್ಕ ರೋಸ್ಟ್ ಆಯ್ತು. ಈ ಕೆಲಸ ಸಾಯಂಕಾಲ ಮಾಡಿಬಿಡುದು ಫ್ರೆಂಡ್ಸ್. ಈಗ ಹಿಂದಿನ ಕಾಲದಲ್ಲಿ ಸಾಯಂಕಾಲ ಮಾಡಿಬಿಟ್ರೆ ಬೆಳಿಗ್ಗೆ ಶಾಲೆಗೆ ಹೋಗುವಾಗ ತಿಂಡಿ ರೆಡಿ ಇರುತ್ತೆ ಫ್ರೆಂಡ್ಸ್. ಒಂಥರ ಬಾಯಿ ಸಹ ರುಚಿ ರುಚಿ, ಉಪ್ಪು ಉಪ್ಪು ಖಾರ ಸಿಹಿ ಹಾಗೆ ಹೀಗೆ ಮಾಡಿರ್ತಾ ಇದ್ದಾರೆ. ಇದಾದ ಕೂಡಲೇ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತೆಗೆಯುವ ಎಂತಾಯ್ತು ನೋಡುವ ಈಗ. ಇದನ್ನು ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ರೊಟ್ಟಿ ರೆಡಿಯಾಗಿದೆ, ಉಪ್ಪುಳಿ ದೋಸೆ. ನೋಡಿ ಫ್ರೆಂಡ್ಸ್, ಉಪ್ಪುಳಿ ದೋಸೆ ಅಂದ ಕೂಡಲೇ ಹುಳಿ ಸಹ ಹಾಕ್ತಾರೆ. ಖಂಡಿತ ನೀವು ಈ ಥರ ಮಾಡಿದರೆ ಹುಳಿ ಹಾಕಲೇಬೇಡಿ. ನೋಡಿ, ಹೈ ಕ್ಲಾಸ್ ರುಚಿ ಟೇಸ್ಟ್ ಬರ್ತದೆ. ಮತ್ತು ನೀರುಳ್ಳಿ ಪರಿಮಳ, ಕೆಲವರು ನೀರುಳ್ಳಿ ಎಲ್ಲ ಸಹ ಈಗ ಮಾಡು ದೋಸೆ ಅಂದರೆ ನೀರುಳ್ಳಿ ಸಹ ಎಂತ ಹಾಕೋದಿಲ್ಲ ಫ್ರೆಂಡ್ಸ್. ನಾನು ಸುಮ್ಮನೆ ಹಿಂದಿನ ಕಾಲದವರು ಮಾಡಿದ ತಿಂಡಿಯನ್ನು ಮಾಡಿ ತೋರಿಸಿದ್ದು. ನೋಡಿ, ಹಿಂದಿನ ಕಾಲದಲ್ಲಿ ಹಾಕ್ತಿದ್ರು ಈ ಥರ. ಎಲ್ಲಿ ಮಕ್ಕಳಿಗಂತೂ ಪಿಜ್ಜಾ ಬರ್ಗರ್ ಬಿಟ್ಟರೆ ಈ ಥರದ್ದು ಅವ್ರ ಮಕ್ಕಳು ನೋಡಿ ಹೇಳಿ ಈ ಥರದೊಂದು ತಿಂಡಿ ಉಂಟು ಹೇಳಿ ಮಕ್ಕಳಿಗೋಸ್ಕರ ನಾನು ಮಾಡಿ ತೋರಿಸಿದ್ದು ಫ್ರೆಂಡ್ಸ್. ಅವಳಿಗೆ ಆಶ್ಚರ್ಯ ಆಗುತ್ತೆ ಇದನ್ನು ನೋಡಿದ್ರೆ. ಈಗೆಂಥದ್ದು ಗುಳುಮ್ ಗುಳುಮ್ ಅಂತ ನುಂಗುವಂಥದ್ದೇ ಆಗಬೇಕು ಮಕ್ಕಳಿಗೆ, ಒಂಚೂರು ಗಟ್ಟಿದ್ರು ಸಹ ತಿನ್ನುವುದಿಲ್ಲ. ಇದು ನೋಡಿ, ಹಿಂದಿನವ್ರ ಮಕ್ಕಳಿಗೆ ಅಷ್ಟು ಇಷ್ಟಪಟ್ಟು ಇದನ್ನು ತಿಂತಾ ಇದ್ರಂತೆ. ಒಂದೊಂದು ತುಂಡು ತಿಂದ್ಕೊಂಡು ಶಾಲೆಗೆ ಹೋಗೋದಂತೆ ಫ್ರೆಂಡ್ಸ್. ಹಾಗೆ ಎಲ್ಲ ಇಡೀ ಮನೆ ಮಂದಿಗೆಲ್ಲ ಸಾಕಾಗುತ್ತೆ ಫ್ರೆಂಡ್ಸ್. ರಾತ್ರಿ ಹಾಕಿ ಬಿಡುದು, ಬೆಳಿಗ್ಗೆ ಎದ್ದು ಕೂಡಲೇ ಲಾಯ್ಕಾಗಿ ರೆಡಿಯಾಗಿ ಇರುತ್ತದು. ನೋಡಿ ಫ್ರೆಂಡ್ಸ್, ಕರುಮ್ ಕುರುಮೇಳಿ ಬೇವಿನೆಲೆ ನೀರುಳ್ಳಿ ಟೇಸ್ಟು ಹೈ ಕ್ಲಾಸ್ ಫ್ರೆಂಡ್ಸ್. ಖಂಡಿತ ನೀವು ಸಹ ಟ್ರೈ ಮಾಡಿ. ಗ್ಯಾಸಲ್ಲಿ ಸಹ ಸಣ್ಣ ಬೆಂಕಿಯಲ್ಲಿ ಒಂದು ಹೀಗೆ ಮಾಡಿದರೆ ಆಗ್ಬೋದು ಫ್ರೆಂಡ್ಸ್. ಮಕ್ಕಳಿಗೆಲ್ಲ ಖಂಡಿತ ಈ ಥರ ಒಂದು ತಿಂಡಿ ಮಾಡಿಕೊಡಿ ಫ್ರೆಂಡ್ಸ್. ಮತ್ತೊಂದೇ ತೆಂಗಿನೆಣ್ಣೆಲ್ಲೇ ಲಾಯಕ್ ಆಗುತ್ತೆ ಫ್ರೆಂಡ್ಸ್. ನಮಗೆಲ್ಲ ತೆಂಗಿನೆಣ್ಣೆ ಅಭ್ಯಾಸ ಅಲ್ಲ, ಆಯಿಲ್ ಹಾಕೋಕ್ಕಿಂತ ತೆಂಗಿನೆಣ್ಣೆಲ್ಲೇ ಮಾಡಿ ಫ್ರೆಂಡ್ಸ್, ಹೈ ಕ್ಲಾಸ್ ಟೇಸ್ಟ್ ಬರುತ್ತೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. Thank you.